Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಉತ್ತಮ ಸಮಯಕ್ಕಾಗಿ ಕಾಯೋದಕ್ಕಿಂತ ಇರುವ ಸಮಯವನ್ನು ಉತ್ತಮವಾಗಿ ಉಪಯೋಗಿಸಿಕೊಳ್ಳೋಣ, ಏಕೆಂದರೆ ಸಮಯ ಎಂದೂ ಭೇದ ತೋರದು. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಒಂದು ಕತೆ ತಿಳ್ಕೊಳ್ಳೋಣ. ನೀತಿ ಕತೆ, ಜಾಣ ಸಹೋದರರು, ಜಾಣ ಸೋದರರು ಅನ್ನೋದನ್ನು ನೀತಿ ಕತೆ ತಿಳ್ಕೊಳ್ಳೋಣ. ಒಂದೂರಿನಲ್ಲಿ ಒಬ್ಬ ವೃದ್ಧ ರೈತನಿದ್ದ. ಆತನಿಗೆ ನಾಲ್ಕು ಜನ ಮಕ್ಕಳಿದ್ದರು. ಅವನು ಒಂದು ಸಾರಿ ತನ್ನ ಮಕ್ಕಳನ್ನು ಕರೆದು, ಮಕ್ಕಳೇ, ನೀವು ಒಬ್ಬೊಬ್ಬರೂ ಒಂದೊಂದು ಒಳ್ಳೆಯ ವಿದ್ಯೆಯನ್ನು ಕಲಿತುಕೊಂಡು ಬನ್ನಿ ಎಂದು ಹೇಳಿ ಅವರನ್ನು ಕಳಿಸ್ಕೊಡ್ತಾನೆ. ನೀವು ಹೋಗಿ ಒಂದೊಂದು ವಿದ್ಯೆನ ಕಲ್ತ್ಕೊಂಬನ್ನಿ, ನಾಲ್ಕು ಜನನು ಹೋಗಿ ಕಲ್ತ್ಕೊಂಬನ್ನಿ ಅಂತ ಹೇಳ್ತಾನೆ. ನಾಲ್ಕು ಜನ ಸೋದರರು ನಡೆದು ಹೋಗುತ್ತಿದ್ದಾಗ ಒಂದು ವರ್ತುಲದ ಬಳಿ ಬಂದರು. ದೊಡ್ಡವರು ಹೇಳಿದ, ನಾವು ನಾಲ್ಕು ಜನರು ಇಲ್ಲಿಂದ ಬೇರೆ ಬೇರೆ ದಾರಿಯಲ್ಲಿ ಹೋಗೋಣ, ಒಂದು ವರ್ಷದ ಬಳಿಕ ಇದೇ ಜಾಗದಲ್ಲಿ ಬಂದು ಸೇರೋಣ ಅಂತ ಹೇಳ್ತಾರೆ. ಹಾಗೆ ನಾಲ್ವರು ಸೋದರರು ಬೇರೆ ಬೇರೆಯಾದರು. ದೊಡ್ಡವನಿಗೆ ದಪ್ಪ ಮನುಷ್ಯನೊಬ್ಬ ಸಿಕ್ಕಿ ಹೇಳಿದ, ಯಾರಿಗೂ ಗೊತ್ತಾಗದ ಹಾಗೆ ಕದಿಯೋದು ಹೇಗೆ ಅನ್ನೋದನ್ನು ನಾನು ನಿನಗೆ ಹೇಳಿಕೊಡುತ್ತೇನೆ. ದೊಡ್ಡವರು ಅದಕ್ಕೆ ಒಪ್ಪಿ ಒಂದು ವರ್ಷ ಕಾಲ ಚೋರ ವಿದ್ಯೆಯನ್ನು ಕಲಿತ. ಎರಡನೇವನಿಗೆ ಜ್ಯೋತಿಷ್ಯ ಒಬ್ಬ ಸಿಕ್ಕಿದ. ಅವಕಾಶದಲ್ಲಿನ ನಕ್ಷತ್ರಗಳನ್ನು ಆಕಾಶದಲ್ಲಿನ ನಕ್ಷತ್ರಗಳನ್ನು ನೋಡಿ ಎಲ್ಲೆಲ್ಲಿ ಏನಾಗುತ್ತಿದೆ ಎಂಬುದನ್ನು ತಿಳಿದುಕೊಳ್ಳಬಹುದು. ನೀನು ಒಬ್ಬ ಜ್ಯೋತಿಷ್ಯ ಶಾಸ್ತ್ರವನ್ನು ಹೇಳಿಕೊಡುತ್ತೇನೆ ಎಂದು ಜ್ಯೋತಿಷಿ ಅವನ ಬಳಿ ಎರಡನೆಯ ಶಿಷ್ಯ ವೃತ್ತಿಗೆ ನಿಂತ. ಮೂರನೆಯವನಿಗೆ ಬೇಟೆಗಾರನೊಬ್ಬ ಸಿಕ್ಕಿದ. ಅವನಿಂದ ಮೂರನೆಯ ಸೋದರ ವಿದ್ಯೆ ಕಲಿತು ಅಪ್ರತಿಮ ಬಿಲ್ಲುಗಾರ ಆದ. ನಾಲ್ಕನೆಯ ಸೋದರನಿಗೆ ಸಿಂ ಸಿಂಪಿಗನೊಬ್ಬ ಸಿ ದೊರಕಿ ಪ್ರಪಂಚದಲ್ಲಿ ಏನನ್ನು ಬೇಕಾದರೂ ಒಲಿದು ಸರಿಪಡಿಸುವ ವಿಧಾನವನ್ನು ಆತ ಬೋಧಿಸಿದ. ಒಂದು ವರ್ಷದ ಬಳಿಕ ನಾಲ್ವರು ಸೋದರರು ವರ್ತುಲದ ಸಂಧಿಸಿದರು. ವರ್ತುಲದಲ್ಲಿ ಹೇಳಿದ್ರಲ್ಲ ಅವರು, ಇಲ್ಲಿಗೆ ಬಂದು ಸೇರಬೇಕು ಅಂತ ಎಲ್ಲ ವಿದ್ಯೆ ಕಲ್ತ್ಕೊಂಡ್ರು. ಒಂದು ವರ್ಷ ಆಯಿತು, ಅಲ್ಲಿ ಬಂದು ಸೇರಿದ್ರು. ಬಳಿಕ ಅವರ ತಂದೆಯ ಬಳಿಗೆ ಹೋದರು. ತಂದೆ ಹೇಳಿದ, ಎರಡನೆಯ ಮಗನೇ, ಅಲ್ಲಿ ದೂರದಲ್ಲಿ ಒಂದು ಮರದ ಮೇಲೆ ಅಕ್ಕಿಯು ಗೂಡೊಂದಿಗೆ ಅದರೊಳಗೆ ಎಷ್ಟು ಮೊಟ್ಟೆಗಳಿವೆ ಹೇಳಬಲ್ಲಿಯಾ? ಜ್ಯೋತಿಷಿ ಗುಣಾಕಾರ ಮಾಡಿ ಐದು ಎಂದು ನುಡಿದ. ತಂದೆ ಮೊದಲನೆಯವನತ್ತ ತಿರುಗಿ, ಈಗ ತಾಯಿ ಹಕ್ಕಿಗೆ ಗೊತ್ತಾಗದ ಹಾಗೆ ಈ ಮೊಟ್ಟೆಗಳನ್ನು ಎತ್ತಿಕೊಂಡು ಬರ್ತೀಯಾ ಎಂದು ಮೊದಲನೆಯ ಮೊಟ್ಟೆಗಳನ್ನು ಎತ್ತಿಕೊಂಡು ಬಂದ. ಯಾಕೆಂದರೆ ಅವಳು ಕಳ್ಳ ತಾನೆ. ತಂದೆಯ ಕೈಗೆ ಕೊಟ್ಟ ಆ ತಂದೆ ಅವನನ್ನು ಮೋಜಿನ ಮೇಜಿನ ನಾಲ್ಕು ಅಂಚಿನಲ್ಲಿರಿಸಿ, ಮೂರನೆಯವನೇ, ನೀನು ಒಂದು ಬಿಲ್ಲಿನ ಏಟಿನಿಂದ ಅವೆಲ್ಲ ಇವೆಲ್ಲವನ್ನೂ ಛೇದಿಸ್ತೀಯಾ ಎಂದು ಕೇಳಿದ. ಬಿಲ್ಲುಗಾರ ಆದಂತೆ ಅದನ್ನು ಕತ್ತರಿಸಿದ. ಆಗ ತಂದೆ ಕಿರಿಯವನ ಕಡೆಗೆ, ಈಗ ನಿನ್ನ ಸರದಿ, ಒಳಗಿನ ಮರಿಗಳಿಗೆ ಏನು ಅಪಾಯವಾಗದಂತೆ ಮೊದಲಿದ್ದ ಹಾಗೆ ಅವನನ್ನು ಹೋಲುತ್ತೀಯಾ?
ಎಂದು ಕಿರಿಯವನಿಗೆ ಒ ಒಲಿತಿ ಒಲಿತೀಯಾ ಅಂತ ಕೇಳ್ದ. ಒಲಿಸ್ ಒಲಿಯೋದು ಕಲಿತಿದ್ನಲ್ಲ, ಒಲಿದು ಹಿರಿಯವ ಮತ್ತೆ ಅದನ್ನು ಗೂಡಿನೊಳಗಿಟ್ಟ. ಬಂದು ಸ್ವಲ್ಪ ಸಮಯದ ಬಳಿಕ ಮೊಟ್ಟೆಗಳಿಂದ ಮರಿಗಳು ಹೊರಬಂದಾಗ ತಂದೆ ಸಂತೋಷದಿಂದ, ಬೇಷ್ ಮಕ್ಕಳೇ, ನಿಮ್ಮ ವಿದ್ಯೆಯನ್ನು ಚೆನ್ನಾಗಿ ಕಲಿತಿದ್ದೀರಾ ಎಂದು. ಅಷ್ಟರಲ್ಲಿ ಆ ಊರಿನ ರಾಜ ಡಂಗುರ ಹೊಡಿಸಿದ. ರಾಜಕುಮಾರಿಯನ್ನು ರಾಕ್ಷಸೊಬ್ಬ ಎತ್ತಿಕೊಂಡು ಹೋಗಿದ್ದಾನೆ, ಅವಳನ್ನು ಬಿಡಿಸಿ ತಂದೋರಿಗೆ ಅವಳನ್ನು ಕೊಟ್ಟು ಮದುವೆ ಮಾಡ್ತೀವಿ, ರಾಜಕುಮಾರಿಯನ್ನು ಕೊಟ್ಟು ಮದುವೆ ಮಾಡಿಕೊಡ್ತೀನಿ ಅಂತ ಸಾರ್ದ. ನಾಲ್ವರು ಸೋದರರು ರಾಜನ ಬಳಿಗೆ ಹೋಗಿ ತಾವು ರಾಜಕುಮಾರಿಯನ್ನು ಕರೆತರುವುದಾಗಿ ಪಣ ತೊಟ್ಟರು. ಜ್ಯೋತಿಷಿ ನಕ್ಷತ್ರಗಳನ್ನು ನೀಡಿಸಿ ರಾಜಕುಮಾರಿ ಏಳು ಸಮುದ್ರದಾಚೆ ರಾಕ್ಷಸನ ಬಿಡಾರದಲ್ಲಿ ಕುಳಿತಿದ್ದಾಳೆ, ರಾಕ್ಷಸ ಅವಳ ತೊಡೆಯ ಮೇಲೆ ತಲೆಯಿಟ್ಟುಕೊಂಡು ಮಲಗಿದ್ದಾನೆ ಎಂಬ ಸೋದರರು ರಾಜನಿಂದ ಹಡಗೊಂದನ್ನು ಪಡೆದು ಏಳು ಸಮುದ್ರ ದಾಟಿ ಹೋದರು. ಮೊದಲನೆಯವ ತನ್ನ ವಿದ್ಯೆಯ ಶಕ್ತಿಯಿಂದ ರಾಜಕುಮಾರಿಯನ್ನು ರಾಕ್ಷಸನಿಗೆ ಗೊತ್ತಾಗದ ಹಾಗೆ ಎತ್ತಿಕೊಂಡು ಬಂದ. ಅವರು ಸ್ವಲ್ಪ ದೂರ ಸಾಗುವ ಹೊತ್ತಿಗೆ ರಾಕ್ಷಸನಿಗೆ ಎಚ್ಚರವಾಯಿತು. ಅವರ ಹಿಂದೆ ಅವರು ಓಡಿ ಬರತೊಡಗಿದಾಗ ಬಿಲ್ಲುಗಾರ ತನ್ನ ಬಾಣದಿಂದ ಅವನನ್ನು ಸಾಯಿಸಿದ. ಆದರೆ ಸಾಯುವ ಮುಂಚೆ ರಾಕ್ಷಸ ಎತ್ತಿ ಹಾಕಿದ ಕಲ್ಲು ಹಡಗನ್ನು ಒಡೆಯಿತು. ಕಿರಿಯವ ಹಡಗು ಮುಳುಗಿದ ಹಾಗೆ ಬೇಗ ಬೇಗ ಒಲಿಗೆ ಹಾಕಿದ. ಹಾಗೆ ಅವೆಲ್ಲರೂ ಅವೆಲ್ಲ ಅವರೆಲ್ಲರೂ ಕ್ಷೇಮವಾಗಿ ಊರು ತಲುಪಿದರು. ರಾಜ ಮಗಳನ್ನು ಕಂಡು ಸಂತೋಷಗೊಂಡು, ರಾಜಕುಮಾರಿ ನನ್ನನ್ನು ಮದುವೆಯಾಗಲಿ ಎಂದು ಸೋದರರು ಜಗಳವಾಡತೊಡಗಿದರು. ಆಗ ರಾಜ, ನಿಮ್ಮೆಲ್ಲರ ಒಟ್ಟಿನ ಪ್ರಯತ್ನದಿಂದ ರಾಜಕುಮಾರಿ ಸಿಕ್ಕಿದಳು, ಆದುದರಿಂದ ನಿಮಗೆ ಪ್ರತಿಯೊಬ್ಬರಿಗೂ ಒಂದು ಸಾವಿರ ಹೊನ್ನು ಕೊಡುತ್ತೇನೆ ಎಂದು. ಅಲ್ಲಿಂದ ಮುಂದೆ ಸೋದರರು ಸುಖವಾಗಿ ಬಾಳತೊಡಗಿದರು. ನೋಡ್ದಾ, ಒಟ್ಟಿಗೆ ಯಾವತ್ತೂ ನಾವು ಇವಾಗ ಏನು ಮಾಡ್ತಾರೆ ಅಣ್ಣ ತಮ್ಮದಿರು ಅಂದರೆ ಕಿತ್ಲಾಡೋದು, ಅದು ಬೇಕು ಅನ್ನೋದು, ಇದು ಬೇಕು ಅನ್ನೋದು ಮಾಡ್ತಾರೆ. ಆದರೆ ಸೋದರರು ಎಲ್ಲ ಒಂದೊಂದು ವಿದ್ಯೆ ಕಲ್ತ್ಕೊಂಡು ಎಲ್ಲ ಒಟ್ಟಿಗೆ ಸುಖವಾಗಿ ತಂದೆ ನೋಡಿ, ತಂದೆ ಒಂದು ಒಳ್ಳೆ ಮಾರ್ಗ ತೋರಿಸಿದ್ರು. ಹಾಗೆ ಎಲ್ಲರೂ ಒಳ್ಳೆಯ ಮಾರ್ಗದ ಮೂಲಕ ಒಂದು ವಿದ್ಯೆ ಕಲಿತು ಚೆನ್ನಾಗಿ ಹೊಂದ್ಕೊಂಡು ಹೋದರೆ ಚೆನ್ನ. ಇವತ್ತು ದಿನಪಂಚಾಂಗವನ್ನು ನಾವು ತಿಳ್ಕೊಳ್ಳೋಣ. ದಿನಾಂಕ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಫಾಲ್ಗುಣ ಮಾಸ, ಶಿಶಿರ ಋತು, ಶುಕ್ಲಪಕ್ಷ, ತಿಥಿ ಪೌರ್ಣಮಿ, ಹಗಲು ಹನ್ನೊಂದು ಗಂಟೆ ಎಂಟು ನಿಮಿಷ, ನಕ್ಷತ್ರ ಉತ್ತರಾಭಾದ ಉತ್ತರಾಭಾದ್ರ ದಿನಪೂರ್ತಿ, ಮಳೆ ಪೂರ್ವಾಭಾದ್ರ ನಾಲ್ಕನೇ ಪಾದ. ಇವತ್ತು ಸುಗ್ಗನಹಳ್ಳಿ ಜಾತ್ರೆ, ಮಾಗಡಿ ತಾಲ್ಲೂಕು, ರಾಮನಗರ ಜಿಲ್ಲೆ ಸುಗ್ಗನಹಳ್ಳಿ, ಮಾಗಡಿ ತಾಲ್ಲೂಕಿನಲ್ಲಿ ಸುಗ್ಗನಹಳ್ಳಿ ಇದೆ. ಅದು ದೊಡ್ಡ ಲಕ್ಷ್ಮೀ ನರಸಿಂಹಸ್ವಾಮಿ ಜಾತ್ರೆ ಇದೆ.
ಗರುಡೋತ್ಸವ ಇದೆ, ಹೋಗಿ ಬನ್ನಿ.
ಹೋಗಿ ಬನ್ನಿ, ಎಲ್ಲ ಭಾಳ ಚೆನ್ನಾಗಿರುತ್ತೆ ತೇರು, ಹೋಗಿ ಬನ್ನಿ. ಇವ ರಾಹುಕಾಲ ಹನ್ನೊಂದು ಗಂಟೆ ಎರಡು ನಿಮಿಷದಿಂದ ಹನ್ ಹನ್ನೆರಡು ಗಂಟೆ ಮೂವತ್ತೆರಡು ನಿಮಿಷ ತನಕ ಇದೆ. ಗುಳಿಕ ಕಾಲ ಎಂಟು ಗಂಟೆ ಎರಡು ನಿಮಿಷದಿಂದ ಒಂಬತ್ತು ಮೂವತ್ತೆರಡು ತನಕ ಇದೆ. ಯಮಗಂಟೆ ಕಾಲ ಮೂರು ಮೂವತ್ತ್ಮೂರರಿಂದ ಐದು ಗಂಟೆ ಮೂವತ್ತ್ಮೂರು ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಲು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.